ಕಾರಾಗೃಹದಲ್ಲಿ ಮೂವತ್ತ್ಮೂರು ಜನ ಮಹಿಳೆಯರಿದ್ದಾರೆ ಮೂವತ್ತೈದು ಜನ ಮಹಿಳೆಯರಿದ್ದಾರೆ ಅವ್ರ ಜೊತೆ ಚಿಕ್ಕದಾಗಿ ಚಿಕ್ಕದಾಗಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡೋದು ಅಂತ ಹೇಳಿ ಇಲ್ಲಿನ ಸಿಬ್ಬಂದಿ ಸ್ಪೆಷಲಿ ನಮ್ಮ ಪವನ್ ಮತ್ತೆ ಎಲ್ಲರೂ ಸೇರಿ ನನ್ನನ್ನ ನನ್ನನ್ನೇ ಅಲ್ಲ ನಮ್ಮ ಕಮಿಷನರು ನಾನು ಮತ್ತೆ ನಮ್ಮ ಎಲ್ಲರನ್ನೂ ಕರೆದಿದ್ದಾರೆ ಸೊ ನಾನು ಒಬ್ಳು ಚೀಫ್ ಗೆಸ್ಟ್ ಮೇಡಮ್ ಈಗ ರಾಜ್ಯದಲ್ಲಿ ಮತ್ತೆ ಈಗ ಸೌಜನ್ಯ ಕೊಲೆ ಪ್ರಕರಣ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ ಆ ಸೌಜನ್ಯ ಕೊಲೆ ಪ್ರಕರಣ ಮರು ತನಿಖೆ ಮಾಡಿಸುವಂತ ನಿಟ್ಟಿನಲ್ಲಿ ಏನಾದ್ರು ತಾವು ಒಂದು ಅಲ್ಲ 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 ಹಾಗಲ್ಲ ಹೇಗೆ ಅಂದರೆ ಮೊದಲು ಇದರಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬಂದಿದೆ ನಾವು ಒಂದು ಸಂವಿಧಾನದ ಒಂದು ಹುದ್ದೆಯಲ್ಲಿ ನಾನಿದ್ದು ಆ ನ್ಯಾಯಾಲಯ ತೀರ್ಪನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ ಆಲ್ರೆಡಿ ಕೆಲವರು ಪಿ ಎಲ್ ಮತ್ತು ಹೈಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ ಆ್ಯಂಡ್ ಅದು ನಾನ್ ಮಾತ್ರ ಯಾವಾಗ್ಲು ಆ ಹೆಣ್ಣು ಮಳಾನೆ ಅಷ್ಟ ಮಾತ್ರ ಹೇಳಕ್ ಸಾಧ್ಯ ನ್ಯಾಯಾಲಯದ ತೀರ್ಪನ್ನ ನಾನ್ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಧರ್ಮಸ್ಥಳ ಅಲ್ಲ ಹೋಗ್ಲಿ ಖಂಡಿತ ಹೋದಾಗ ಭೇಟಿ ಹಾಕ್ತೀನಿ ಅದ್ರಲ್ ಇಲ್ಲಿ ಹೋಗ್ಲಿಲ್ಲಪ್ಪ ಇವಾಗ ಈಗ ಮತ್ತೆ ಹನ್ನೆರಡು ವರ್ಷ ಆದ್ಮೇಲೆ ನೀವು ಪ್ರಶ್ನೆ ಮಾಡ್ತಾ ಇದೀರ ಅಲ್ಲ ಬರ್ಲಿ ಆಗ್ಲಿ ಅದು ಮಾಡಲಿ ಎಲ್ಲ ಥರದಲ್ಲೂ ಓಪನ್ ಇದೆ ಮಾಡಿದ್ರೆ ತಪ್ಪೇನಿಲ್ಲ ಅವು ಒಬ್ಬಳೇ ಅಲ್ಲಪ್ಪ ಎಲ್ಲ ಅಲ್ಲಿ ಅಲ್ಲಿ ಎಷ್ಟು ಸಾವುಗಳಾಗಿದ್ಯವಲ್ಲ ಎಲ್ಲರಿಗೂ ನ್ಯಾಯ ಸಿಗಬೇಕು ನನ್ನ ಪ್ರಕಾರ ಎಲ್ಲರಿಗೂ ನ್ಯಾಯ ಸಿಗಬೇಕು ನಾನೊಬ್ಳು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಯಾವಾಗಲೂ ಅದನ್ನೇ ಬಯಸ್ತೀನಿ ಆದರೆ ಇದು ಆಲ್ರೆಡಿ ಈವನ್ ನಾವು ಸಿ ಬಿ ಐಗೆ ಒಪ್ಸಿದ್ದಾರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಮತ್ತೆ ತೀರ್ಪು ಬಂದಿದೆ ಎಲ್ಲ ಬಂದಿದೆ ಮತ್ತೆ ಅದರಲ್ಲಿ ಸಿ ನಾನೊಂದು ಏನು ಹೇಳ್ತಾರೆ ಸಂವಿಧಾನದ ಅಡಿ ನಾನೊಂದು ಅಂಗ ಸೊ ಹಾಗಾಗಿ ಅದು ನ್ಯಾಯಾಲಯವನ್ನ ಪ್ರಶ್ನೆ ಮಾಡೋ ಅಧಿಕಾರ ನನಗಿಲ್ಲ ಸೊ ಆ ತೀರ್ಪನ್ನು ನಾನು ಗೌರವಿಸ್ಬೇಕಾಗತ್ತೆ ಬಟ್ ಆದರೆ ಮರುತನಿಖೆಗೆ ಖಂಡಿತ ಆಗಲಿ ಆ ಹೆಣ್ಣು ನ್ಯಾಯ ಸಿಗಲಿ ಅಂತ ಯಾವಾಗಲೂ ಆಶಿಸ್ತೇನೆ ನಾನು ಇನ್ನೂ ಕೂಡ ಸರ್ಕಾರದ ಇದರಲ್ಲಿ ಇರಲ್ಲ ಸರ್ಕಾರ ಅದನ್ನು ಆಲ್ರೆಡಿ ಸಿ ಬಿ ಐಗೆ ಒಪ್ಪಿಸಿತ್ತವಾಗ ಇನ್ವೆಸ್ಟಿಗೇಷನ್ಸ್ ಆಗಿದೆ ಸರ್ಕಾರ ಅವತ್ತಿನ ಟೂ ತೌಸಂಡ್ ಎರಡು ಸಾವಿರದ ಹದಿಮೂರಲ್ಲಿ ಇದೇ ಸರ್ಕಾರ ಇತ್ತು ಸೊ ಅವಾಗ ಅದನ್ನು ಒಪ್ಪಿಸಿದ್ದಾರೆ ಅವ್ರು ಕೇಳ್ದಂಗೆ ಒಪ್ಸಿದ್ದಾರೆ ಮತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅಲ್ವಾ ಸೊ ಹಾಗಾಗಿ ಸರ್ಕಾರನ ಇದರಲ್ಲಿ ಎಳಿಬಾರ ಎಳೆಯೋದು ತಪ್ಪು ಮೇಡಮ್ ಒಂದು ಕಡೆಗೆ ರಾಜ್ಯದಲ್ಲಿ ಏನು ಪಂಚ ಗ್ಯಾರಂಟಿಗಳಿಗೆ ಹೆಚ್ಚಿನ ಒಂದು ಮೆಟೀರಿಯಲ್ಗೆ ಹೆಚ್ಚು ಉಪಯುಕ್ತವಾಗ್ತದೆ ಹೌದು ಈ ವಿಚಾರವಾಗಿ ವಿಪಕ್ಷಗಳು ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿದೆ ಜೊತೆಗೇನು ಈಗ ಏನು ಅನುಷ್ಠಾನ ಸಮಿತಿ ಏನು ಜಾರಿ ಮಾಡಿದ್ದಾರೆ ಏನು ಈ ಒಂದು ಅನುಷ್ಠಾನ ಸಮಿತಿ ಬಗ್ಗೆ ಸಾಕಷ್ಟು ಆಕ್ಷೇಪಗಳನ್ನ ಅನುಷ್ಠಾನ ಸಮಿತಿ ಬಗ್ಗೆ ನಾನೇನು ಮಾತಾಡಕ್ ಹೋಗೋದಿಲ್ಲ ಯಾಕಂದ್ರೆ ಅದು ನನಗೆ ಬರೋದಿಲ್ಲ ಅದು ಸರ್ಕಾರದ ನಿರ್ಧಾರ ಬಟ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರಿಗೆ ಮಾತಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ ಯಾಕಂತಂದ್ರೆ ಮಹಿಳೆಯರಲ್ಲಿ ಹೂಡಿಕೆ ಮಾಡೋದು ಪ್ರತಿ ಸರ್ಕಾರದ ಜವಾಬ್ದಾರಿ ಅದನ್ನ ಮಾಡಿದೆ ತಪ್ಪೇನಿದೆ ಒಂದು ಅಲ್ಲ ಮಹಿಳೆ ಸಬಲೀಕರಣ ಆದ್ರೆ ತಾನೇ ದೇಶ ಸಬಲೀಕರಣ ಆಗೋದು ತಪ್ಪೇನಿದೆ ಹೆಣ್ಮಗಳಿಗೆ ಎರಡ್ ಸಾವಿರ ಕೊಡೋದು ತಪ್ಪ ಅವಳಿಗೆ ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಫ್ಯಾಕ್ಟ್ರಿ ಗಾರ್ಮೆಂಟ್ಸ್ ಹೋಗ್ತಾರೆ ಪ್ರತಿ ತಿಂಗಳ ಎರಡ್ ಸಾವಿರ ಉಳಿಸಿದ್ರೆ ಆ ಹೆಣ್ಮಕ್ಳು ಜೇಬಲ್ ದುಡ್ಡು ಬರಲ್ವಾ ಅವ್ಳ ಮಕ್ಳಿಗೆ ಪಾಠ ಮಾಡಿದ್ರೆ ಶಕ್ತಿ ಮತ್ತೆ ಬಸ್ ಅದನ್ನೇ ಹೇಳ್ತಾ ಇರೋದು ಬಸ್ಸಲ್ಲಿ ಮತ್ತೆ ಗೃಹ ಜ್ಯೋತಿ ಬಡವರು ವಿದ್ಯುತ್ ಶಕ್ತಿ ಇದು ಅದು ಒಂದು ದುಡ್ಡು ಉಳಿದ್ರೆ ಒಂದ್ ಐದಾರು ಸಾವಿರ ಒಂದ್ ಹೆಣ್ಮಗಳು ಎಷ್ಟಪ್ಪ ಈಗ ಮೈಸೂರಲ್ಲೇ ಅನ್ಕೊಳ್ಳಿ ಒಂದು ಹೆಣ್ಣು ಮಗಳು ಹೋದರೆ ಒಂದು ಮಾಲಲ್ಲಿ ಒಂದು ಗಾರ್ಮೆಂಟಲ್ಲಿ ಒಂದು ಫ್ಯಾಕ್ಟ್ರಿಯಲ್ಲಿ ಎಲ್ಲೇ ಒಂದು ಅಲ್ಲಿ ಎಲ್ಲ ಒಂದು ಹೋಗಿ ಕೆಲಸ ಮಾಡಿದ್ರೆ ಎಷ್ಟು ಕೊಡ್ತೀರ ಸಂಬಳ ಅಮ್ಮಮ್ಮ ಅಂದರೆ ಹಾಂ ಎಂಟು ಹನ್ನೆರಡು ಹದಿನಾಲ್ಕು ಅದರಲ್ಲಿ ಒಂದು ಐದರಿಂದ ಆರು ಸಾವಿರ ಹೆಣ್ಣುಮಗಳು ಖಾತೆಯಲ್ಲಿ ಅವಳು ಜೇಬಲ್ಲಿ ಅವಳು ಪರ್ಸಲ್ಲಿ ಉಳ್ಕೊಂಡ್ರೆ ಅವಳು ಅವಳು ಮನೆಗೆ ಯೂಸ್ ಮಾಡೋದಿಲ್ವಾ ಹೆಣ್ಣು ಮಗಳ ಮೇಲೆ ಹೂಡಿಕೆ ಮಾಡೋದು ಪ್ರಶ್ನೆ ಮಾಡೋದು ತಪ್ಪು ತಪ್ಪು ರಾಜ್ಯದ ಒಂದು ಗ್ಯಾರಂಟಿಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ ಆದರೆ ಇದನ್ನ ಟೀಕೆ ಮಾಡೋದು ಎಷ್ಟು ಸರಿ ಅಂತ ಇಪ್ಪತ್ತ ಅದ್ರ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಕೊಡ್ಲಿಕ್ಕಾಗೋದಿಲ್ಲ ಯಾಕಂದ್ರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಮಹಿಳೆಯರ ಮೇಲೆ ಹೂಡಿಕೆ ಆಗಬೇಕು ಆಮೇಲೆ ಈ ಸಲ ಅಂತಂತೂ ಏನೇನೆಲ್ಲ ಆಗಿದಾವೆ ಅದನ್ನೆಲ್ಲ ಆ್ಯಕ್ಷನ್ನ ನಾವು ಇನ್ನೂ ತ್ವರಿತಗತಿಯಲ್ಲಿ